ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ ಚೋಲೆ ಮಸಾಲಾನ ಮಾಡ್ಕೊಂಡಿದ್ದೆ. ಸೊ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ Tiptur ನಲ್ಲಿ ಕಲ್ಪತರೋತ್ಸವ ಅಂತ ಮಾಡಿದ್ರು, ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇತ್ತು. ಸೊ ಅದನ್ನೇ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಕಲ್ಪತರೋತ್ಸವ ಅಂತ ಮಾಡಿಬಿಟ್ಟು ಚೆನ್ನಾಗಿ ಫಂಕ್ಷನ್ ಎಲ್ಲ ಮಾಡಿಕೊಂಡ್ರು. ಸೊ ಏನೇನು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು, ಸೊ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಪ್ರತಿ ಸಲಕ್ಕಿಂತ ಎಷ್ಟು ಡಿಫ್ರೆಂಟಾಗಿ ಜೋರಾಗಿ ಮಾಡಿದ್ರು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. So morning ನಾನು ಟಿಫನ್ಗೆ ಚೋಲೆ ಮಸಾಲಾನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ ಚೋಲೆ ಮಸಾಲಾನ ಪೂರಿ ಜೊತೆಗೂ ಚಪಾತಿ ಜೊತೆಗೆ ಮತ್ತು ರೋಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ. ರಾತ್ರಿಯೇ ಚೋಲೆನ ಸ್ವಲ್ಪ ನೆನೆಸಿದ್ದೆ, ಅಂದರೆ ಕಾಬೂಲ್ ಕಡಲೆಕಾಳು ಇರುತ್ತಲ್ಲ ಅದನ್ನು. ಸೊ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ಬೇಯೋದಕ್ಕೆ ಇಟ್ಕೊಂಡು ಈ ಖಾರ ತಿರುவோದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 4 ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಭಾಗದಷ್ಟು ಈರುಳ್ಳಿ, ಹಾಗೆಯೇ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ ಮಸಾಲ ಮಾಡ್ಕೊಳ್ಳೋದಕ್ಕೆ, ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ಸೊ ಇದಕ್ಕೇನೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ನಂತರ ಒಂದು ಬಾಣಲೆಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಂಡು ಮಸಾಲ ಐಟಮ್ಸ್ನ ಹಾಕ್ಕೋಬೇಕು. ಮೊದಲಿಗೆ ಒಂದು ಪಲಾವ್ ಎಲೆ, ಒಂದೆರಡು ಪೀಸ್ನಷ್ಟು ಚಕ್ಕೆ, ಒಂದೆರಡು ಮೊಗ್ಗು, ಅದು ಸ್ವಲ್ಪ ಎಣ್ಣೆಯಲ್ಲಿ ಬೇಯ್ಕೊಳ್ತಾ ಫ್ರೈ ಆಗ್ತಾ ಫ್ಲೇವರ್ ಬಿಟ್ಕೋಬೇಕು, ಅವಾಗಲೇ ಚೆನ್ನಾಗಿರುತ್ತೆ. ಆನಂತರ ಒಂದು ಎರಡರಷ್ಟು ಟೊಮೊಟೊನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಮಿಕ್ಸಿ ಮಾಡಿಕೊಂಡು ಟೊಮೊಟೊ ಕ್ಯೂರಿ ಬೇಕಾದರೂ ಮಾಡ್ಕೋಬೋದು. ನಾನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡೆ. ಸೊ ಟೊಮೊಟೊನ ಹಾಕ್ಬಿಟ್ಟು ಒಂದೆರಡು ಮೂರು ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿರೋದಕ್ಕೂ ಅದಕ್ಕೂ ಬೇಗನೆ ಫ್ರೈ ಆಗಿಬಿಡುತ್ತೆ. ಸೊ ಟೊಮೊಟೊನ ಹಾಕ್ಬಿಟ್ಟು ಒಂದು 2-3 ನಿಮಿಷ ಬಿಟ್ಟು ಆನಂತರ ಮಿಕ್ಸಿ ಮಾಡಿರ್ತೀವಲ್ವ, ಸೊ ಅದನ್ನು ಹಾಕ್ಕೋಬೇಕು. ಸೊ ಇದನ್ನು ಮಾಡೋದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು, ತುಂಬ ಟೈಮ್ ಬೇಕು, ಆ ರೀತಿ ಏನೆಲ್ಲ ಕ್ವಿಕ್ಕಾಗಿ ಮಾಡ್ಕೋಬಹುದು.
ಸೊ ಸ್ಟೌವ್ನ ಸ್ವಲ್ಪ ಕಡಿಮೆ ಫ್ಲೇಮ್ನಲ್ಲೇ ಇಟ್ಕೊಂಡು ಹಸಿ ವಾಸನೆ ಹೋಗೋ ತನಕ ಒಂದು 3-4 ನಿಮಿಷದಷ್ಟು ಕುದಿಸ್ಕೋಬೇಕು. ಆನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕಿ ಹಾಕ್ಕೋತಾ ಇದ್ದೀನಿ, ಏಕೆಂದರೆ ಗಟ್ಟಿನೇ ಹಾಕಿದ್ರೆ ಬೇಗನೆ ತಳ ಹಿಡ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಹಾಕಿ ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ತಾಯಿದ್ದೀನಿ. ನಮಗೆ chole masala ಚಪಾತಿಗಾಗಿರೋದ್ರಿಂದ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆನಂತರ ಒಂದು ಸ್ಪೂನಷ್ಟು ಗರಂ ಮಸಾಲ, ಆನಂತರ ಒಂದು ಸ್ಪೂನಷ್ಟು ಚೋಲೆ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಆನಂತರ ಬೇಯಿಸಿಟ್ಕೊಂಡಿದ್ದಂಥ ಚೋಲೆನೂ ಹಾಕ್ತಾಯಿದ್ದೀನಿ. ಸೊ ಎಲ್ಲದನ್ನು ಹಾಕಿ ನೀಟಾಗಿ ಮಸಾಲ ಜೊತೆಗೆ ಕುದಿಸ್ಕೊಂಡ್ರೆ ಸೂಪರಾಗಿರುವಂಥ chole masala ರೆಡಿಯಾಗುತ್ತೆ. ಅದ್ರ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿತ್ತು chole masala. ಸೊ ಸ್ವಲ್ಪ ಖಾರ ಎಲ್ಲ ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು ಒಂದು 10 ನಿಮಿಷದಷ್ಟು ಕುದಿಸಿ, ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಒಂದು ಸ್ಪೂನಷ್ಟು ಕಸೂರಿ ಮೇಥಿ, ಹಾಗೆಯೇ ಒಂದು 7ರಿಂದ 8ರಷ್ಟು ಗೋಡಂಬಿನ ಮಿಕ್ಸಿ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಗೋಡಂಬಿ ಹಾಕಿದ್ಮೇಲೆ ಅದ್ರ ಟೇಸ್ಟ್ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಗೋಡಂಬಿನ ಹಾಕ್ಕೊಂಡು ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಇಷ್ಟನ್ನೆಲ್ಲ ಹಾಕಿ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಂಡ್ರೆ ಸೂಪರಾಗಿರೋಂಥ chole masala ರೆಡಿ ಆಗುತ್ತೆ. ನಿಜವಾಗ್ಲೂ ರೆಸ್ಟೋರೆಂಟ್ ಸ್ಟೈಲಲ್ಲೇ chole masala ರೆಡಿ ಆಯಿತು ಅಂತಲೇ ಹೇಳ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು, ತುಂಬ ಟೈಮ್ ಬೇಕು ಅಂತ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು ಎಲ್ಲರೂ. ಸೊ ಎಲ್ಲರೂ ಒಂದು ಸಲ ಪಕ್ಕ ಟ್ರೈ ಮಾಡಿ ಅಂತ ಹೇಳ್ತಾ, ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಬಟರ್ನ ಹಾಕ್ಕೊಂಡೆ. ಹಾಗೆಯೇ ಈರುಳ್ಳಿನ ಸ್ವಲ್ಪ ರೌಂಡ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಡೆಕೋರೇಟಿವ್ ಆಗಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಒಂದು 7-8 ಪೀಸ್ನಷ್ಟು ಈರುಳ್ಳಿನ ಹಾಕ್ಬಿಟ್ಟು ಕಟ್ ಮಾಡಿ ಜಸ್ಟ್ ಹಾಕಿ, ಇದನ್ನೇನು ಕುದಿಸ್ಬೇಕಂತ ಏನಿಲ್ಲ, ಕುದೀತಿರುತ್ತಲ್ವ, ಸೊ ಅದ್ರ ಇದಕ್ಕೇ ಈರುಳ್ಳಿ ಎಲ್ಲ ಬೇಯ್ಕೊಳ್ಳುತ್ತೆ. ಸೊ ಈರುಳ್ಳಿನ ಹಾಕ್ಬಿಟ್ಟು ಪ್ಲೇಟ್ನ ಮುಚ್ಚಿ ಬಿಟ್ಟರೆ ಸೂಪರಾಗಿರೋಂಥ chole masala ರೆಡಿಯಾಗುತ್ತೆ. ಟೇಸ್ಟ್ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ಸೊ ಖಂಡಿತ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ, Tiptur ಕಲ್ಪತರೋತ್ಸವ ಅಂತ ನಡೀತಿದೆ. ಪ್ರತಿ ಸಲನೂ ಗಣಪತಿ ವಿಸರ್ಜನೆ ಮಾಡೋದು ತುಂಬಾ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. Tiptur ಹಬ್ಬ ಥರನೇ ಮಾಡ್ತಾರೆ. ಪ್ರತಿ ಸಲನೂ ಗಣಪತಿ ಇಟ್ಟು ವರ್ಷದಿಂದ ವರ್ಷಕ್ಕೆ ಒಂದೊಂದು ದಿನ ಜಾಸ್ತಿ ಮಾಡ್ಕೋತಾ ಹೋಗ್ತಿದ್ದಾರೆ. ಗಣಪತಿ ವಿಸರ್ಜನೆ ದಿನಾನ ವರ್ಷದಿಂದ ವರ್ಷಕ್ಕೆ ಒಂದು ದಿನ ಎಕ್ಸ್ಟೆಂಡ್ ಮಾಡ್ಕೊತಾ ಹೋಗ್ತಾರೆ. ಸೊ ಈ ಸಲ ಅಂತೂ 96ನೇ ವರ್ಷದ್ದು ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಪ್ರತಿ ಸಲಕ್ಕಿಂತಲೂ ಈ ಸಲ ತುಂಬ ಜೋರಾಗಿ ಮಾಡಿದ್ದಾರೆ. ಮ್ಯೂಸಿಕಲ್ ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ದಾರೆ. 3 ದಿನದಿಂದ Tipturಲ್ಲಂತೂ ಒಂಥರ ಹಬ್ಬನೇ ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿಂದಲೂ ಈ ಗಣಪತಿ ಮೂರ್ತಿನ ನೋಡ್ಕೊಂಡು ಬರ್ತಾ ಇದ್ದೀವಿ. ಮೂರ್ತಿ ಮಾತ್ರ ಒಂದೇ ಥರದ ಮೂರ್ತಿನ ಕೂರಿಸ್ತಾರೆ ಪ್ರತಿ ವರ್ಷವೂ. ಗಣಪತಿ ಕೂರಿಸಿದ್ದಾರೆ ಅಂತಂದರೆ ಆ ಗಣಪತಿ ಬಿಡೋ ತನಕನೂ Tipturಲ್ಲೆಲ್ಲ ಒಂಥರ ಹಬ್ಬನೇ ಇರುತ್ತೆ. ಸೊ ನಾ ಯಾವ Tipturಗೆಲ್ಲ ಹೋದಾಗ ಮಿಸ್ಸೇ ಮಾಡ್ತಿರ್ಲಿಲ್ಲ, ಗಣಪತಿನ ನೋಡ್ಕೊಂಡು ಬರ್ತಿದ್ವಿ. ಈ ಸಲ ಅಂತೂ ಕಲ್ಪೋತ್ಸವ ಅಂತ ಮಾಡಿಬಿಟ್ಟು ಮ್ಯೂಸಿಕಲ್ ಪ್ರೋಗ್ರಾಮ್ಸ್ ಎಲ್ಲ ತುಂಬಾ ಚೆನ್ನಾಗಿಟ್ಟಿದ್ರು. ಅನುಶ್ರೀ ಅವರು, ಆಮೇಲೆ ರಾಜೇಶ್ ಕೃಷ್ಣನು ಎಲ್ಲರೂ ಬಂದ್ಬಿಟ್ಟು ಪ್ರೋಗ್ರಾಮ್ ಕೊಟ್ಟು ಹೋಗಿದ್ದಾರೆ. ಸೊ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಸೊ ಗಣಪತಿನೂ ಅಷ್ಟೇ ತುಂಬ ಭಕ್ತಿಯಿಂದ, ಬೇರೆ ಯಾವ ಕಡೆನೂ ಇಷ್ಟೊಂದು ಭಕ್ತಿಯಾಗಿ ಗಣಪತಿನ ಪೂಜೆ ಮಾಡಿ ಇದು ವಿಸರ್ಜನೆ ಮಾಡೋದಂತೂ ನಾನು ನೋಡಿಲ್ಲ. ಸೊ ಬೇರೆ ಕಡೆ ಎಲ್ಲ ತಿಂಗಳು ತಿಂಗಳು ಒಳಗೇ ಗಣಪತಿ ವಿಸರ್ಜನೆ ಮಾಡ್ತಾರೆ. ಬಟ್ ಈ ಗಣಪತಿ ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ವರ್ಷದಿಂದ ವರ್ಷಕ್ಕೆ ಒಂದೊಂದು ದಿನ ಮುಂದುವರ್ಕೊಂಡು ಹೋಗ್ತಾನೇ ಇದೆ. ಸೊ ನೆಕ್ಸ್ಟ್ ಟೈಮ್ ನೀವು ಯಾರೂ ನೋಡಿಲ್ಲ ಅಂತಂದರೂ ಖಂಡಿತ ಮಿಸ್ ಮಾಡದೆ ಗಣಪತಿನ ನೋಡ್ಕೊಂಡು ಬನ್ನಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you.